ಗುಲಗಂಜಿ ಎಲ್ರಿಗೂ ಗೊತ್ತಲ್ವಾ? ಗುಲಗಂಜಿ white colour, red colour, black colour, ಈ ಥರ ವೆರೈಟೀಸ್ ಆಫ್ ಗುಲಗಂಜಿ ಬರುತ್ತೆ. ಈವನ್ ಗ್ರೀನ್ ಕಲರ್ ಗುಲಗಂಜಿ ಬರುತ್ತೆ, ಬಟ್ ರೇರ್ ಆಫ್ ರೇರ್ ಕಂಡೀಷನಲ್ಲಿ ಸಿಗುತ್ತೆ ಅದು. ಸೊ ಅದು ಒಂದಿನ ಯಾವಾಗಾದರೂ ನಿಮ್ಗೆ ಅದ್ರ ಬಗ್ಗೆ ಉಪಯೋಗಗಳನ್ನ ಹೇಳ್ತೀನಿ. ಸೊ ಇವಾಗ ಏನು ಮಾಡಿ ಅಂದರೆ, ಅಕಾಲ ಮೃತ್ಯು ಯೋಗ ಇರುತ್ತೆ ಅಲ್ವಾ? ಸೊ ನೀವೆಲ್ಲ ಯಾರೆಲ್ಲ ವೆಹಿಕಲ್ನ ಯೂಸ್ ಮಾಡ್ತಾ ಇರ್ತೀರೋ ಅವರೆಲ್ಲ ನೀವು ಏನು ಮಾಡಿ ಅಂದರೆ, 21 ಕೆಂಪು ಗುಲಗಂಜಿ, 21 ವೈಟ್ ಗುಲಗಂಜಿಯನ್ನು ತಗೊಂಡು ಒಂದು ವೈಟ್ ಬಟ್ಟೆಯಲ್ಲಿ ಹಾಕಿ ಅದನ್ನು ಕಟ್ಟಿ ಒಂದು ಪಾಕೆಟ್ ಮಾಡಿ ನಿಮ್ಮ ವೆಹಿಕಲಲ್ಲಿ ಇಡಿ. ಓಕೆ, ಯಾವುದೇ ವೆಹಿಕಲ್ ಆಗಿರ್ಬೋದು, ಎಷ್ಟು ವೆಹಿಕಲ್ ಇದೆ ಎಲ್ಲ ವೆಹಿಕಲಲ್ಲಿ ಇಡಿ. ಇದರಿಂದ ಏನಾಗುತ್ತೆ ಅಂತಂದಾಗ ನಿಮಗೆ ಅಕಾಲ ಮೃತ್ಯು ಯೋಗ ಅನ್ನೋದಿದ್ರೆ ಅದು ಆಟೋಮೆಟಿಕ್ ಬ್ರೇಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಅಕಾಲ ಮೃತ್ಯು ಆಗಂಗಿಲ್ಲ. ಅದರಿಂದ ಅದಾದ ನಂತರ ಮತ್ತೇನು ಪ್ರಾಫಿಟ್ ಇದೆ ಅಂತಂದರೆ, ಬ್ಲ್ಯಾಕ್ ಮ್ಯಾಜಿಕ್. ಯಾರಾದರೂ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ, ಮಾಟ ಮಂತ್ರ ಆ ಥರ ಏನಿದ್ರೆ, ಈ ಒಂದು ಗುಲಗಂಜಿ ನಿಮ್ಮ ಜೊತೆ ಇರೋದ್ರಿಂದ ಇವು ಯಾವುದೂ ಕೂಡ ನಿಮಗೆ ವರ್ಕ್ ಆಗಂಗಿಲ್ಲ, ಯಾವುದು ಕೂಡ ನಿಮಗೆ ನಾಟಂಗಿಲ್ಲ. ಓಕೆ, ಅದ್ರ ಜೊತೆಗೆ ನೀವು ಯಾವ್ದಾದ್ರು ಕೆಲಸ ಮಾಡ್ತಾ ಇದ್ರೆ ಆ ಕೆಲಸದಲ್ಲಿ ಅಡೆತಡೆಗಳು ಜಾಸ್ತಿ ಆಗ್ತಾ ಇದೆ, ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಇದೆ, ಕೆಲಸ ಈಸಿಯಾಗಿ ಆಗ್ತಾ ಇಲ್ಲ ಅಂದಾಗ ಕೂಡ ಅದರಿಂದ ಎಲ್ಲ ರೀತಿಯ ಕೆಲಸಗಳು ನಿಮಗೆ ಸ್ಮೂತಾಗಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಕೆಂಪು ಗುಲಗಂಜಿ ಏನು ಮಾಡುತ್ತೆ ಅಂದರೆ, ಮನಿನ ಅಟ್ರಾಕ್ಟ್ ಮಾಡುತ್ತೆ, ಮನಿ ಸೋರ್ಸನ್ನು ಅಟ್ರಾಕ್ಟ್ ಮಾಡುತ್ತೆ, ದುಡ್ಡಿನ ಎಲ್ಲ ರೀತಿಯ ನಿಮಗೆ ಉಪಯೋಗಗಳು ಕೂಡ ಮಾಡೋಕ್ಕೆ ಅದು ಸ್ಟಾರ್ಟ್ ಮಾಡುತ್ತೆ. ಮಾಡಿ ನೋಡಿ, ತುಂಬ ಬೆನಿಫಿಟ್ ಇದೆ, ನೀವೆಲ್ಲ ಯೂಸ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ವೆಹಿಕಲ್ನ ಯೂಸ್ ಮಾಡ್ತಾ ಇರ್ತಾರೋ ಅವ್ರ ಸೇಫ್ಟಿ ನೀವು ಯಾರೆಲ್ಲ ನೋಡ್ಕೊತಾ ಇದ್ದಾರೋ ಅವ್ರಿಗೆಲ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ನನ್ನ ಪೇಜನ್ನ ಫಾಲೋ ಮಾಡೋದನ್ನು ಮರಿಬೇಡಿ.